ನಮ್ಮ ಹಣೆ ಬಾರ ಆಗಿರೋದು ಇದು ಏನು ಗೊತ್ತನ? ಎಲ್ಲ ಸ್ವಾಮಿಗಳು ಜೈ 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 ಅಂದು ಒಬ್ಬ ಲಿಂಗಾಯತ ಸ್ವಾಮಿಗಳು ನೋಡ್ರಿ, ಅವ್ರು ಏನು ಒಳ್ಳೆಯವರ ಕೆಟ್ಟವ್ರ ನಮ್ಗೆ ಬೇಡ. ಎಷ್ಟು ಇನ್ಸ್ಟಿಟ್ಯೂಟ್ಗಳು ರೀ ಅವರು. ಒಬ್ಬೊಬ್ಬರು ಒಬ್ಬೊಬ್ಬ ಲಿಂಗಾಯತ ಸ್ವಾಮಿ ಹತ್ತತ್ತು ಕಾಲೇಜುಗಳನ್ನು ಸ್ಥಾಪನೆ ಮಾಡಿ ತಮ್ಮ ಸಮಾಜನ ಬೆಳೆಸ್ತಾ ಇದ್ದಾರೆ. ಅತ್ಯಾರ ಮನೆ ಸತ್ನಲ್ಲ 100 ವರ್ಷ, ಆ ಬಾ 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 ಏನ್ರಿ ಆ ಹುಡುಗರನ್ನ ನೋಡಿದ್ರೆ ಸಾವಿರ ಸಾವಿರ ಗಟ್ಟೆ ಹುಡುಗರು ಆ ಶಿಸ್ತಿನಿಂದ ಕೂತ್ಕೊಂಡು. ನಮ್ಮ ಒಬ್ಬ ಪೀಠಾಧಿಪತಿ ಒಂದು ಒಂದು ಕಾಲೇಜು ನಮ್ಮ ಮಾಧ್ವರಿಗಾಗಿ ಮಾಡಿದ್ದಾನ? ಸ್ವಲ್ಪ ಆಲೋಚನೆ ಮಾಡಿರಿ. ನಾವು ನಮಸ್ಕಾರ ಹಾಕ್ತೀವಿ, ಹೋಗೋದು ನಮಸ್ಕಾರ ಹಾಕೋದು, ಹೋಗೋದು ದಕ್ಷಿಣೆ ಕೊಡೋದು. ಯಾಕ್ರಿ ನೀವು ಮಾಡಿರಿ? ನಿಮ್ಮ ಕೋಟಿ ಒಬ್ಬೊಬ್ಬ ಪೀಠಾಧಿಪತಿ ಹತ್ರ ಕೆಲವು ಕೋಟಿಗಳವೆ. ಇದು ಸತ್ಯ ಹೇಳ್ತಾ ಇದ್ದೀನಿ ನಾನು. ನಾವು ಅಂಜಬಾರ್ದು, ನಾವು ಕೇಳಬೇಕು, ಸ್ವಾಮಿ ನೀವು ನಮ್ಮ ತಂದೆ ತಾಯಿ ಇದ್ದಾಗ ನೀವು ನಮಗೆ ಉಪದೇಶ ಮಾಡದಿದ್ರೆ ಯಾರು ಉಪದೇಶ ಮಾಡಬೇಕು? ನಮಗಾಗಿ ನೀವು ಪರಿಶ್ರಮ ಮಾಡಿದ್ರೆ ಇನ್ಯಾರು ಮಾಡಬೇಕು? ನಾವು ಯಾರು ಕೇಳ್ತಾ ಇಲ್ಲ. ನಮಸ್ಕಾರ ಹಾಕೋದೊಂದೇ ಅಭ್ಯಾಸ ಮಾಡೀವಿ. ಅದು ನಮ್ಮ ಯುವಕರು ಹಾಗೆ ಆಗಿದ್ದಾರೆ, ನಮ್ಮ ಮಹಿಳೆಯರು ಹಾಗೆ ಆಗಿದ್ದಾರೆ, ನಮ್ಮ ಗಂಡಸ ಮಕ್ಕಳಂತೂ ಕೃಷ್ಣಾರ್ಪಣ ಸ್ವಾಮಿಗಳು ಬಂದ್ರಂದ್ರೆ ಕಟ್ಟಿಬಿಡೋದಂತ ಅಡ್ಡ ಬಿದ್ದಿದ್ದೆ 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 ಬಿದ್ದಿದ್ದೆ. ಬೇಡ, ನಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದರೆ ಖಂಡಿತ. ಮತ್ತು ಇದರ ಮೇಲೆ ವಿರೋಧಗಳು, ಯಾರು ದೊಡ್ಡವರು, ಯಾರು ತಪ್ಪು, ಯಾರು ಒಳ್ಳೆಯದು ಅಂತ ನಾನು ಹೇಳ್ತಾ ಇಲ್ಲ. ನಾನು ರಾಯರ ಮಠದವರು ಆದರೂ ಕೂಡ ನಮ್ಮ ರಾಯರ ಮಠ ಸ್ವಾಮಿಗಳು ದೊಡ್ಡವರು, ಅವರೇ ಶ್ರೇಷ್ಠ ಅಂತ ನಾನು ಹೇಳ್ತಲ್ಲ. ತಪ್ಪು ತಪ್ಪೇ, ಎಲ್ಲರೂ ತಿದ್ದಿಕೊಳ್ಳ್ರಿ. ನೀವು ನಮ್ಮನ್ನು ನೋಡ್ರಿ, ನಿಮ್ಮನ್ನು ನೀವು ನೋಡ್ಕೋಬ್ಯಾಡ್ರಿ, ನಮ್ಮ ಸಮಾಜನ ನೋಡ್ರಿ. ಅಯ್ಯೋ, ನಮ್ಮ ಇವತ್ತೆಲ್ಲಿ ತನಕ ಬಂದದೆ, ಏನು ಪರಿಸ್ಥಿತಿ ಬರ್ತಾ ಇದೆ, ಬರ್ತಾ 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 ಕೆಡ್ತಾ ಇದೆ. ಆ ಕೆಡುವ ಸ್ಥಿತಿ ನಮ್ಮ ಮಧ್ಯದಲ್ಲಿ ಬರಬಾರ್ದು. ಹಿಂದೂ ದೇಶನೇ ಒಂದಾಗಬೇಕು ಅಂತಂದರೆ ಇರೋ ಬ್ರಾಹ್ಮಣರು 1% ಇದ್ದೀವೇನೋ ದೇವ್ರಿಗೆ ಗೊತ್ತು. ಅದರಲ್ಲಿ ರಾಯರ ಮಠ, ವ್ಯಾಸರಾಯ ಮಠ, ಉತ್ತರಾದಿ ಮಠ, ಇನ್ನೊಂದು ಮಠ, ಇನ್ನೊಂದು ಮಠ, ಇದೆಲ್ಲರಿಗಿಂತ ಸ್ಮಾರ್ತರು, ಅಯ್ಯಂಗಾರು, ಅಯ್ಯೋ ರಾಮ, ಇವೆಲ್ಲ ಒಂದಾಗೋದೆಂದ್ರಿ? ಅವನ ಮಸ್ಮಾರ್ಥ, ಅವನ ಅಡ್ಡನಾಮ, ಇವನ ಉದ್ದನಾಮ. ಮೊದಲು ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ, ನಮ್ಮ ಹುಡುಗಿಯರು ತುರ್ಕನ ಕಟ್ಕೊಂಡು ಹತ್ಲಾಗ ಹೋಗ್ತಾ ಇದ್ದಾರೆ, ಕ್ರಿಶ್ಚಿಯನ್ ಕಟ್ಕೊಂಡು ಹತ್ಲಾಗ ಹೋಗ್ತಾ ಇದ್ದಾರೆ. ಏನೇನೋ ಆಗ್ತದೆ ಗೊತ್ತಿಲ್ಲ. ನಮ್ಮ ಹುಡುಗರು ಮರುದಿವ್ಸ ನಮ್ಮ ಅಪ್ಪ ಕರ್ಕೊಂಬಂದೇನು ನನ್ನ ಹೆಂಡ್ತಿನ ಅಂತಂತ, ಯಾರೋ ಮಹಾರಾಯ ತುರ್ಕರ ಹುಡುಗಿ ಬರೋ ಕಾಲಕ್ಕೆ ಅವಳು ಹೇಳಿ ಬಂದಿರ್ತಾಳೆ ಏನಂತ, ನಿನ್ನ ಸಂಪ್ರದಾಯ ನಾನು ಅನುಸರಿಸ್ತೀನಿ ಅಂತೇಳಿ. ಬಂದ ಮೇಲೆ ಇಡ್ತಾಳೆ, ಒಂದು ಸ್ಕ್ರೂ ಟೈಟ್ ಮಾಡಿಬಿಡ್ತಾಳೆ, ಕೃಷ್ಣಾರ್ಪಣ, ಇವನು ಅಲ್ಲಾಹು ಅಕ್ಬರ್ ಅಂತ ಕೂತ್ಕೊಂತಾನೆ. ಇಲ್ಲ ರೀ, ನಾನು ಹೇಳ್ತಾರೆ ಇದು ಭಾಳ ಶೋಚನೀಯ, ಮನಸ್ಸಿಗೆ ನೋವಾಗ್ತದೆ. ನಾವು ನಗೋ ಮಾತಲ್ಲ ಇದು, ಇದು ಅಳಬೇಕು, ನಾವೆಲ್ಲರೂ ಕೂತ್ಕೊಂಡು ಅಳಬೇಕು. ಇಂಥ ಸ್ಥಿತಿಯಲ್ಲಿ ನಾವು ನಮ್ಮ ನಮ್ಮೊಳಗೆ ದ್ವೇಷ, ನಮ್ಮ ನಮ್ಮೊಳಗೆ ಮಾಡ್ತಾ ಇದ್ದರೆ ನಮ್ಮ ಹುಡುಗರು ಏನಾಗ್ತಾರೆ? ಈಗ ನನ್ನ ಮೊಮ್ಮಗನೇ ಕೇಳ್ತಾನೆ ನನ್ನನ್ನು, ಅಲ್ಲಪ್ಪ ಈ ತಾತ ಇದೇನಿದು ರಾಯರ ಮಠ ಅಂದ್ರೇನು, ಇದು ಉತ್ತರಾದಿ ಮಠ ಅಂದ್ರೆ ನೀವೇ ಹೆಂಗೆ ಬಂದು ಇವೆಲ್ಲ ಯಾಕೆ ಅವ್ರಿಗೆ ಯಾಕೆ ಏಕಾದಶಿ ಬೇರೆ, ನಮ್ಗೆ ಯಾಕೆ ಏಕಾದಶಿ ಬೇರೆ ಅಂದರೆ ಈ ಸೋಮವಾರ ಆಯ್ತವಾರ ಎರಡೆರಡು ಬರೋದಲ್ಲ ಅಲ್ಲ ಅಂತಾರೆ. ನಮ್ಮ ರಾಯರ ಮಠಕ್ಕೊಂದು ಆಯ್ತವಾರ ಬರ್ತದಪ್ಪ, ಇವತ್ತಿಗೆ ಜನವರಿ ತಿಂಗಳು ಬೇರೆ ಬಂದದ, ಏಕಾದಶಿ ಯಾಕೆ ಬರ್ತದ ಹಂಗೆ? ಅವ್ನು ಕೇಳಿದ್ರೆ ನಾನು ಉತ್ತರ ಏನು ಕೊಡಲಿ ಹೇಳ್ರಿ?
ನನ್ನ ಮೊಮ್ಮಗನ ಪ್ರಶ್ನೆಗೆ ಉತ್ತರ ಇಲ್ಲ, ಬಾಯಿ ಮುಚ್ಚೋಡು ಇಲ್ಲಪ್ಪ ನಮ್ಮ ಹಣೆ ಬರ ಇದು ತಲೆ ತಲೆ ಕಟ್ಸಬೇಕಾಗ್ಯದ, ಹೀಗೆ ಕೊಡಬೇಕು. ಯಾಕೆ ಎಲ್ಲರೂ ಸೇರಿ ಎಲ್ಲ ಒಂದು ಮಾಡೋಣ. ನಮ್ಮ ಮಾಧ್ವರಲ್ಲಿ ವ್ಯತ್ಯಾಸ ಬೇಡ, ನಾವು ಆಚಾರ್ಯರ ಪರಂಪರೆಗೆ ಸೇರಿದವರು. ಇದು ಎಂದು ಬರ್ತಾರೆ. ಇದು ಬರಬೇಕಾದ್ರೆ ನಾವೆಲ್ಲ ರೆಡಿ ಆಗಬೇಕು. ಸೊ ಅಡುಗೆ ಮಾಡಿರಿ, ಭಗವಂತನ ನೈವೇದ್ಯ ಮಾಡಿರಿ, ನೋಡ್ರಿ ಅದರ ಪ್ರಭಾವ ಏನಿರ್ತದೆ. ನಿಮ್ಮ ಮನೆಯೇ ದೇವಾಲಯ ಆಗ್ತದಮ್ಮ. ಏನಿಲ್ಲ, ಆಗಾಗ ಕೂತ್ಕೊಂಡಾಗೆಲ್ಲ ಭಗವನ್ ನಾಮ ಸಂಕೀರ್ತನೆ ಮಾಡಿರಿ. ಇನ್ನೂ ಆಗಿಲ್ಲ, ಸುಪ್ರಭಾತ ಮಾಡ್ಲಿಕ್ಕಾಗಿಲ್ಲ, ಕಸ ಬಳಿತೀರಲ್ಲ, ಕಸ ಬಳಕೋತ ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ ಏಳು ಶ್ರೀಗಿರಿಯೊಡೆಯ ವೆಂಕಟೇಶ ಅಂದ್ಕೋತ ಮಾಡ್ರಿ. ನೀವು ಮನೆ ಕಸ ಬಳಿದ್ರೆ ನಿಮ್ಮ ದೇಹದ ನಿಮ್ಮ ಮನಸ್ಸಿನ ಕಸವನ್ನು ಆ ನಾರಾಯಣ ಬಳಿತಾನೆ.